Tuni ಗುಬ್ಬಚ್ಚಿಯ ಕಲರ್ಫುಲ್ ಪಾನಿಪುರಿ. tuni gubbacci ಆ ಊರಿನಲ್ಲಿ ಒಂದು ಪಾನಿಪುರಿ ಗಾಡಿ ಇಟ್ಕೊಂಡಿದ್ಲು. ಅವಳ ವ್ಯಾಪಾರ ತುಂಬಾನು ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ವ್ಯಾಪಾರ ಅಂತ ಇದ್ರೆ ಒಂದು ಪೋಟಿ ಇರುತ್ತೆ ಅಲ್ವಾ? ಚಿಚುಕಾಗೆ ಟುನಿಯ ವ್ಯಾಪಾರ ನೋಡಿ ಅವಳು ಕೂಡ ಪಾನಿಪುರಿ ಅಂಗಡಿನ ಇಟ್ಲು. ಟುನಿ ವ್ಯಾಪಾರ ಚೆನ್ನಾಗಿ ನಡಿಬಾರ್ದು ಅನ್ನೋದಕ್ಕೋಸ್ಕರ ಚಿಚುಕಾಗೆ ಒಂದು ಟ್ರಿಕ್ನ ಫಾಲೋ ಮಾಡಿದ್ಲು. ಅದೇನು ಅಂದ್ರೆ, ಅವಳ ಅಂಗಡಿಗೆ ಯಾರಾದ್ರೂ ಪಾನಿಪುರಿ ತಿನ್ನಕ್ಕೆ ಬಂದ್ರೆ ಅವ್ರಿಗೆ 2 ಪೂರಿ ಫ್ರೀಯಾಗಿ ಕೊಡ್ತೀನಿ ಅಂತ ಅವಳು ಜೋರಾಗಿ ಹೇಳಿದ್ಲು. ಅದನ್ನು ಕೇಳಿದ ಪಕ್ಷಿಗಳು ಎಲ್ರೂ ಕೂಡ ತುಂಬಾನು ಆಶ್ಚರ್ಯಪಟ್ರು. ಅಷ್ಟೇ, tuni gubbacci ಅಂಗಡಿಯಿಂದ ಎಲ್ರೂ ಚಿಚುಕಾಗೆ ಅಂಗಡಿ ಹತ್ರ ಹೋದ್ರು. ಚಿಚುಕಾಗೆ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಟುನಿ ವ್ಯಾಪಾರ ಬಿದ್ದೋಯ್ತು. ಅರೆ, ಏನಿದು, ಈ ಚಿಚು 2 ಪೂರಿ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿ ಕಸ್ಟಮರ್ಸ್ ಎಲ್ಲರನ್ನ ಅವಳ ಕಡೆ ಇಳ್ಕೊಂಡ್ಬಿಟ್ಲು. ನನ್ ವ್ಯಾಪಾರ ಸರಿಯಾಗಿ ನಡೀತಿಲ್ವಲ್ಲ. ಹಾಗೆ tuni gubbacci ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಚಿಚುಕಾಗೆ ವ್ಯಾಪಾರ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಟುನಿ ವ್ಯಾಪಾರ ಸರಿಯಾಗಿ ನಡೀಲಿಲ್ಲ. ಅವಳಿಗೇನ್ ಮಾಡೋದು ಅನ್ನೋದು ಅರ್ಥ ಆಗ್ಲಿಲ್ಲ. ಅವಳು ಬೇಜಾರಿಂದ ಮನೆಗೆ ಹೋದ್ಲು. ಮನೆಯಲ್ಲಿ ಬೇಜಾರಿಂದ ಅವಳು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ಲು. ಆವಾಗ್ಲೇ ಅವಳ ಮಗಳು ಬುಜ್ಜಿ ಅವಳ ಹತ್ತಿರ ಬಂದು ತಾಯಿ ಹತ್ರ ಈ ರೀತಿ ಕೇಳಿದ್ಲು. ಅಮ್ಮ, ಬೇಜಾರ್ ಮಾಡ್ಕೊಳ್ಬೇಡ, ಏನಾದ್ರೂ ಒಂದು ದಾರಿ ಖಂಡಿತ ಸಿಗುತ್ತೆ. ನೀನು ತುಂಬಾ ಚೆನ್ನಾಗಿ ಅಡಿಗೆ ಮಾಡೋಳಲ್ವಮ್ಮ, ನೀನು ಆ ಚಿಚುನ ನೋಡಿ ಹೆದರ್ಬೋದ ಹೇಳು? 2 ಪೂರಿ ಫ್ರೀಯಾಗಿ ಸಿಗುತ್ತೆ ಅಂತ ಇವ್ರೆಲ್ರೂ ಹೋಗ್ತಾ ಇದ್ದಾರೆ ಅಲ್ವಾ, ಅವ್ರಿಗೊಂದಿನ ಗೊತ್ತಾಗುತ್ತೆ ಅಮ್ಮ. ಇದ್ರು ವ್ಯಾಪಾರ ಸರಿಯಾಗಿ ನಡೀತಾ ಇಲ್ವಲ್ಲ ಬುಜ್ಜಿ, ಏನ್ ಮಾಡೋದು ಅರ್ಥ ಆಗ್ತಾ ಇಲ್ಲ. ನನಗೆ ಯಾಕೋ ಈ ವ್ಯಾಪಾರನ ಬಿಡೋದೇ ಸರಿ ಅಂತ ಅನಿಸ್ತಾ ಇದೆ. ಚಿಚ್ಚು ವ್ಯಾಪಾರದಲ್ಲಿ ಏನಾದ್ರೊಂದು ತಪ್ಪಿದ್ದೇ ಇರುತ್ತೆ ಅಮ್ಮ. ನಾವು ಆದಷ್ಟು ಬೇಗ ಆ ತಪ್ಪನ್ನ ಕಂಡುಹಿಡಿದ್ರೆ ಸರಿ ಹೋಗುತ್ತೆ. ಅದನ್ನ ಕಂಡುಹಿಡಿದು ಏನ್ ಮಾಡೋದು ಬುಜ್ಜಿ ನಾವು? ಅಷ್ಟರಲ್ಲಿ ನಮ್ಮ ವ್ಯಾಪಾರ ನಾವು ಮುಚ್ಚಬೇಕಾಗುತ್ತೆ. ನನಗೆ ಓದಿಲ್ಲ, ಗೊತ್ತಿರೋದು ಅಡಿಗೆ ಮಾತ್ರ. ಇವಾಗ ಅದರಿಂದ ಅನ್ನೋ ಪ್ರಯೋಜನ ಇಲ್ಲ ಹಾಗಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ತಿದ್ರು. ಒಂದಿನ ಬುಜ್ಜಿ ಅವಳ ಗೆಳೆಯರಾದ ಬನ್ನು ಹಾಗೂ ಚಿನ್ನು ಜೊತೆ ಆಟಾಡ್ತಾ ಇದ್ಲು. ಆವಾಗ ಚಿಚುಕಾಗಿಯ ಅಂಗಡಿಯಲ್ಲಿ ಆಟಾಡ್ತಾ ಇದ್ದಿದ್ದನ್ನ ನೋಡಿ ಚಿಚುಕಾಗಿ ಅವರನ್ನ ಅಲ್ಲಿಂದ ಓಡಿಸ್ತು. ಆವಾಗ ಬುಜ್ಜಿ ಅವರನ್ನೆಲ್ಲ ಕರ್ಕೊಂಡು ಅಲ್ಲಿಂದ ವಾಪಸ್ ಹೋದ್ಲು. ಅವರೆಲ್ಲರೂ ಕೂಡ ಪಕ್ಕದಲ್ಲಿದ್ದ ಮಹಿ ಹದ್ದಿನ ಕಿರಾಣ ಶಾಪ್ಗೆ ಹೋದ್ರು. ಮಹಿ ಹದ್ದು ಮಕ್ಕಳನ್ನ ನೋಡಿದ ತಕ್ಷಣ ನಗುತ್ತಾ, ಏನ್ ಮಕ್ಳೇ ಎಲ್ರೂ ಒಟ್ಟಿಗೆ ಬಂದಿದ್ದೀರಾ, ನಿಮ್ಗೆ ಏನಾದ್ರೂ ಬೇಕಾಗಿತ್ತಾ? ಆವಾಗ ಚಿನ್ನು ಹೇಳ್ದ, ಹೌದು ಮಹಿಯತ್ತೆ, ನನಗೆ ಕಲರ್ ಕಲರ್ ಮಿಠಾಯಿ ಬೇಕು. ನಿಮ್ಮ ಅಂಗಡಿಯಲ್ಲಿ ಕಲರ್ ಕಲರ್ ಮಿಠಾಯಿ ಇರುತ್ತೆ ಅಲ್ವಾ, ಅದು ಅಂದ್ರೆ ನನಗೆ ತುಂಬಾ ಇಷ್ಟ. ಹೌದು ಮಹಿಯತ್ತೆ, ನಮ್ಮಮ್ಮ ಮನೇಲಿ ಏನೇ ಮಾಡಿಕೊಟ್ರು ಸರಿ, ಈ ಕಲರ್ ಕಲರ್ ಮಿಠಾಯಿ ತಿಂದೇ ಇದ್ರೆ ನನಗೆ ಒಂದಿನ ಹೋದಾಗೇನೆ ಇರಲ್ಲ. ನನಗೂ ಕೂಡ ಕಲರ್ ಕಲರ್ ಮಿಠಾಯಿ ತುಂಬಾ ಇಷ್ಟ.
ಹಾಗಂತ ಮಕ್ಕಳು ಹೇಳ್ತಾ ಇದ್ದಾಗ ಮಹಿ ಅದು ಕಲರ್ ಕಲರ್ ಮಿಠಾಯಿನ ತೆಗೀತು. ಅದನ್ನ ನೋಡಿದ ತಕ್ಷಣ ಬುಜ್ಜಿಗೆ ಒಂದೊಳ್ಳೆ ಐಡಿಯಾನು ಬಂತು. ಒಂದು ಕ್ಷಣ ಕೂಡ ಆಲೋಚನೆ ಮಾಡದೆ ಅವಳು ತಕ್ಷಣ ಮಿಠಾಯಿನ ಅಲ್ಲೇ ಬಿಟ್ಬಿಟ್ಟು ಮನೆಗೆ ಹೋದ್ಲು. ಅರೇ, ಏನೈತಿ ಬುಜ್ಜಿಗೆ, ಮಿಠಾಯಿ ಕೂಡ ತಗೊಳ್ಳೇ ಇಲ್ಲ, ಅಷ್ಟ್ ಬೇಗ ಎಲ್ಲಿಗೋಗ್ತಿದ್ದಾಳೆ? ಆವಾಗ ಬುಜ್ಜಿ ಈ ಕಡೆ ಮನೆಗ್ ಬಂದು, ಅಮ್ಮ ಅಮ್ಮ ಹೊರಗಡೆ ಬಾ ಅಮ್ಮ, ನನಗೆ ಒಂದು ಒಳ್ಳೆ ಐಡಿಯಾ ಸಿಕ್ಕಿದೆ ಅಮ್ಮ. ಏನ್ ಐಡಿಯಾ ಬುಜ್ಜಿ, ಏನಾಯ್ತು? ಅಮ್ಮ, ಎಲ್ರೂ ಒಂದೇ ಥರ ಪಾನಿಪುರಿ ಮಾರ್ತಾರೆ ಅಲ್ವಾ, ನೀನು ಕೂಡ ಅದೇ ರೀತಿ ಮಾರದೆ ಕಲರ್ ಕಲರ್ ಆಗಿ ಪಾನಿಪುರಿ ಮಾಡಿ ಮಾರಿದ್ರೆ ಆವಾಗ ಎಲ್ರೂ ನಮ್ಮ ಹತ್ರ ಬಂದು ಪಾನಿಪುರಿ ತಗೊಳ್ತಾರೆ ತಾನೇ? ಹಸಿನ ಕಲರ್, ಕೆಂಪು ಕಲರ್, ಹಸಿರು ಕಲರ್, ಈ ರೀತಿ ಕಲರ್ ಕಲರ್ ಪಾನಿಪುರಿ ಮಾರಿ ಮಾರೋಣ ಅಮ್ಮ. ಅದು ತುಂಬಾ ಚೆನ್ನಾಗಿರುತ್ತೆ, ಎಲ್ಲರನ್ನ ಅಟ್ರಾಕ್ಟ್ ಮಾಡುತ್ತೆ. ನಮಗೂ ಕೂಡ ಕಲರ್ಫುಲ್ ಆಗಿರುವ ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ. ಅದೇ ರೀತಿ ಎಲ್ರಿಗೂ ಕಲರ್ಫುಲ್ ಪಾನಿಪುರಿ ಇಷ್ಟ ಆಗುತ್ತೆ ತಾನೇ? ಬುಜ್ಜಿ ಹೇಳಿದ ಐಡಿಯಾ ಟುನಿಗೆ ಇಷ್ಟ ಆಯಿತು. ಹಾ ಹೌದು ಬುಜ್ಜಿ, ಇದು ಒಳ್ಳೆ ಐಡಿಯಾನೇ. ನಾನು ಫುಡ್ ಕಲರ್ ಏನು ಯೂಸ್ ಮಾಡಲ್ಲ, ನೈಸರ್ಗಿಕವಾಗಿ ಸಿಗೋ ತರಕಾರಿ ಸೊಪ್ಪಿಂದ ಸಿಗುವ ಕಲರ್ನ ಉಪಯೋಗ ಮಾಡಿ ನೋಡ್ತೀನಿ. ಅದು ಆರೋಗ್ಯಕ್ಕೂ ತುಂಬ ಒಳ್ಳೇದಲ್ವಾ? ಆವಾಗ ಆರೋಗ್ಯಕ್ಕೆ ಆರೋಗ್ಯನೂ ಸಿಕ್ತು, ನಮ್ಮ ವ್ಯಾಪಾರನೂ ತುಂಬ ಚೆನ್ನಾಗಿ ನಡೆಯೋ ಹಾಗೇನೂ ಇರುತ್ತೆ. ಮತ್ತೆ ಇನ್ಯಾಕಮ್ಮ ಆಲಸ್ಯ, ಬೇಗ ನಾವು ಕಳ್ಕೊಂಡ ನಮ್ಮ ಹೋಟೆಲ್ ಹೆಸರನ್ನ ಪುನಃ ನಾವು ಸಂಪಾದನೆ ಮಾಡಲೇಬೇಕು. ಆ ಚಿಚುಕಾಗೆ ವ್ಯಾಪಾರ ಇವತ್ತೇ ಬಿದ್ದೋಗುತ್ತೆ ನೋಡು. ಹಾಗಂತ ಹೇಳಿ ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಕಲರ್ ಕಲರ್ ಪಾನಿಪುರಿ ತಯಾರು ಮಾಡಿದ್ರು. ಅಂದ್ರೆ ಹಸಿರು ಬಣ್ಣಕ್ಕೆ ಅವರು ಪಾಲಕ್ ಸೊಪ್ಪನ್ನ ಉಪಯೋಗ ಮಾಡ್ಕೊಂಡ್ರು. ಅದೇ ರೀತಿ ಕೆಂಪು ಬಣ್ಣಕ್ಕೆ ಅವರು ಬೀಟ್ರೂಟನ್ನ ಉಪಯೋಗ ಮಾಡ್ಕೊಂಡ್ರು. ಅರಿಶಿನ ಬಣ್ಣಕ್ಕೆ ಅರಿಶಿನ ಹುಡಿನ ಅವರು ಉಪಯೋಗ ಮಾಡ್ಕೊಂಡ್ರು. ಬುಜ್ಜಿ, ಈ ಹಸಿರು ಪಾನಿಪುರಿ ನೋಡಕ್ಕೆ ತುಂಬಾನು ಚೆನ್ನಾಗಿದೆ ಅಲ್ವಾ? ಹೌದಮ್ಮ, ಅದ್ ಮಾತ್ರ ಅಲ್ಲ, ಮೂರು ಕಲರ್ ಪಾನಿಪುರಿನೂ ತುಂಬಾ ಚೆನ್ನಾಗಿದೆ. ಇದು ಈ ಕಲರ್ಫುಲ್ ಲೈಟ್ ಇರುತ್ತಲ್ಲ, ಆ ಥರ ಇದೆ. ಹಾಗೆ ಮರುದಿನ ಬೆಳಗ್ಗೆ ಬುಜ್ಜಿ ಹಾಗೂ ಟುನಿ ಇಬ್ರು ಪುನಃ ವ್ಯಾಪಾರ ಶುರು ಮಾಡಿದ್ರು. ಅದರ ಪಕ್ಕದಲ್ಲೇ ಇದ್ದ ಚಿಚುಕಾಗೆ ನೋಡಿ ಹೊಟ್ಟೆ ಉರ್ಕೊಳ್ತಾ ಇದ್ಲು. ಅವಳಿಗೆ ಟುನಿನ ನೋಡಿ ತುಂಬಾನು ಕೋಪ ಬಂತು. ಈ ಟುನಿ ವ್ಯಾಪಾರ ಶುರು ಮಾಡಿದ್ಲು ಅಂದ್ರೆ ನನ್ ವ್ಯಾಪಾರನ ಹಾಳು ಮಾಡಕ್ಕೆ ಬಂದಿದ್ದಾಳಾ? ಏನೇ ಇದ್ರೂ ಎರಡು ಪೂರಿನ ನಾನು ಫ್ರೀಯಾಗಿ ಕೊಡ್ತೀನಿ, ಯಾವಾಗ್ಲೂ ನನ್ನ ವ್ಯಾಪಾರನೇ ಚೆನ್ನಾಗಿ ನಡೆಯೋದು ಹಾಗಂತ ಅಂದ್ಕೊಳ್ತಾ ಇದ್ದಾಗ ಚಿಚು ಅಂಗಡಿಲಿದ್ದ ಕಸ್ಟಮರ್ಸ್ ಎಲ್ರು ಕೂಡ ಅಲ್ಲಿಂದ ಟುನಿ ಅಂಗಡಿಗೆ ಹೋದ್ರು. ಅಯ್ಯಯ್ಯೋ, ಇವ್ರಿಗೇನಾಯ್ತು, ಎರಡು ಪೂರಿ ಕೊಡ್ತೀನಿ ಅಂತನೂ ಕೂಡ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಏ ಚಿನ್ನು, ಇಲ್ಲಿ ನೋಡೋ, ಎಲ್ರು ಟುನಿ ಅಂಗಡಿಗೆ ಹೋಗ್ತಿದ್ದಾರೆ. ಆವಾಗ ಚಿನ್ನು ಚಿಚು ಹತ್ರ ಬಂದು ಈ ರೀತಿ ಹೇಳ್ದ, ಅಮ್ಮ, ಟುನಿ ಅತ್ತೆ ಹತ್ರ ನೋಡು, ಕಲರ್ ಕಲರ್ ಪಾನಿಪುರಿ ಇದೆ, ಅದನ್ನ ನೋಡಿದ್ರೆ ನನಗೆ ತಿನ್ಬೇಕು ಅಂತ ಅನಿಸ್ತಾ ಇದೆ. ಏ ಚಿನ್ನು, ಅಮ್ಮನ ಬಿಟ್ಬಿಟ್ಟು ಹೋಗ್ತೀಯೇನೋ? ಅಮ್ಮ, ನೀನು ಸೋಮಾರಿ, ಯಾವಾಗಲೂ ಒಂದೇ ಥರ ಪಾನಿಪುರಿ ಮಾಡ್ತಿದ್ಯಾ. ಅಲ್ಲಿ ನೋಡು ಟುನಿ ಅತ್ತೆ ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ಹಾಗಂತ ಹೇಳಿ ಚಿನ್ನು ಅಲ್ಲಿಗೆ ಹೋದ. ಆವಾಗ ಚೋಟುಗಿಳಿ, ಟುನಿ ಸುಮ್ಮನೆ ಹೇಳ್ಬಾರ್ದು, ಕಲರ್ ಕಲರ್ ಪಾನಿಪುರಿ ನೋಡಕ್ ತುಂಬಾ ಚೆನ್ನಾಗಿದೆ. ಇದು ವಿನಾಯಕ ಚತುರ್ಥಿ ಹಬ್ಬಕ್ಕೆ ಮಂಟಪನ ಅಲಂಕಾರ ಮಾಡಿದ ಹಾಗೇನೆ ಕಾಣಿಸ್ತಿದೆ. ಹಾಗೇನಿಲ್ಲ ಚೋಟು, ಇದು ಆರೋಗ್ಯವಾದ ಪಾನಿಪುರಿನೇ, ತಿನ್ನೋಡು.
ಟೋನಿ, ಅವಳು ಹೇಳಿದ್ದು ನಿಜಾನೇ. ನೀನು ಆರೋಗ್ಯವಾದ ಪಾನಿಪುರಿ ಅಂತ ಹೇಳ್ತಾ ಇದೀಯಾ? ಈ ಕಲರ್ಗಿದ್ರಲ್ಲಿ ಏನ್ ಮಿಕ್ಸ್ ಮಾಡಿದೀಯಾ? ಇದು ಹೇಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು? ನಾನು ಹೇಳ್ತೀನಿ, ಈ ಹಸಿರು ಪಾನಿಪುರಿಯಲ್ಲಿ ಹಾಕಿರೋದು ಪಾಲಕ್ ಸೊಪ್ಪು, ನನಗಿಷ್ಟ. ಅದನ್ನ ತಿಂದ್ರೆ ಬುದ್ಧಿ ಜಾಸ್ತಿ ಬೆಳೆಯುತ್ತೆ. ಆವಾಗಲೇ ಲೂಸಿ ಪಾರಿವಾಳ ಅಲ್ಲಿಗೆ ಬಂತು. ಅರೆ, ಏನಪ್ಪ ಇದು ಕಲರ್ಫುಲ್ ಆಗಿದೆ ಪಾನಿಪುರಿಗಳು. ಲೂಸಿ ಅತ್ತೆ, ನಾವು ಈ ಕಲರ್ಫುಲ್ ಆಗಿರೋ ಪಾನಿಪುರಿಯಲ್ಲಿ ಉಪಯೋಗ ಮಾಡಿರೋದು ನೈಸರ್ಗಿಕವಾಗಿ ಸಿಗುವ ಕಲರ್, ಅಂದ್ರೆ ಬೀಟ್ರೂಟ್ ಕೆಂಪು ಕಲರ್, ಹಾಗೇನೆ ಪಾಲಕ್ ಸೊಪ್ಪು ಹಸಿರು ಕಲರ್, ಹಾಗೇನೆ ಅರಿಶಿನ ಹುಡಿ ಅರಿಶಿನ ಕಲರ್. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಹಾಗಂತ ಹೇಳಿದ್ಲು ಬುಚ್ಚಿ. ಹೌದು, ಈ ಪೂರಿಗಳು ಸಹಜ ಬಣ್ಣದಿಂದಾನೇ ಮಾಡಿರೋದು. ನಿಮ್ಮೆಲ್ರಿಗೂ ಆರೋಗ್ಯಕ್ಕೆ ಇದು ಒಳ್ಳೇದೇ ಮಾಡುತ್ತೆ. ಯಾರಿಗೆ ಏನೇನ್ ಬೇಕು ಅಂತ ಹೇಳಿ ಎಲ್ರಿಗೂ ಕೊಡ್ತೀನಿ. ಈ ಕಡೆ ಚಿಚುಕಾಗಿ ಕೋಪದಿಂದ, ಛೇ, ಈ ಟುನಿ ಯಾಕೆ ಯಾವಾಗ ನೋಡಿದ್ರು ಹೊಸ ಹೊಸದಾಗಿ ಏನಾದರೂ ಮಾಡ್ತಾನೆ ಇರ್ತಾಳೆ, ಇವಳಿಂದಾನೆ ಯಾವಾಗ ನೋಡಿದ್ರು ನನ್ನ ವ್ಯಾಪಾರ ಹಾಳಾಗ್ತಾನೆ ಇರೋದು. ಕುಹು ಅದನ್ನ ನೋಡಿ, ಏನ್ ಚಿಚು, ಟುನಿ ವ್ಯಾಪಾರನ ನೋಡ್ತಾ ಇದ್ಯಾ? ನಿನ್ನಂಗಡಿಲಿ ವ್ಯಾಪಾರ ನಡೀತಾ ಇಲ್ವಾ? ಉಚಿತವಾಗಿ ಎರಡು ಪೂರಿ ಕೊಟ್ಟರು ಕೂಡ ಯಾರು ನನ್ನ ಹತ್ರ ಬರ್ತಾ ಇಲ್ಲ. ಕಲರ್ ಕಲರ್ ಆಗಿದೆ ಅಂತ ಎಲ್ರೂ ಸಂತೋಷವಾಗಿ ಅವಳ ಹತ್ರನೇ ಪಾನಿಪುರಿ ತಗೊಳ್ತಾ ಇದ್ದಾರೆ. ಹಾಗೆ tuni gubbacci ವ್ಯಾಪಾರ ಪುನಃ ಚೆನ್ನಾಗಿ ನಡೆಯಕ್ಕೆ ಶುರುವಾಯಿತು. ಅದರಲ್ಲಿ ಚಿಚುಕಾಗಿಯ ವ್ಯಾಪಾರ ಸರಿಯಾಗಿ ನಡೀತಾ ಇರಲಿಲ್ಲ. ಅವಳಿಗೆ ಏನ್ ಮಾಡೋದು ಅನ್ನೋದೇ ಅರ್ಥ ಆಗ್ಲಿಲ್ಲ. ಅವಳು ಬೇರೆ ದಾರಿ ಇಲ್ಲದೆ tuni gubbacci ಹತ್ತಿರ ಹೋಗಿ ಈ ರೀತಿ ವಿನಯದಿಂದ ಕೇಳಿದ್ಲು. ಟುನಿ, ಒಪ್ಕೊಳ್ತೀನಿ, ಇಬ್ರು ಮಧ್ಯದಲ್ಲಿ ಇದ್ದ ಪಂದ್ಯದಲ್ಲಿ ನೀನೇ ಗೆದ್ದಿರೋದು, ನಾನು ಸೋತದೆ. ಆದ್ರೆ ಈ ಕಲರ್ ಕಲರ್ ಪಾನಿಪುರಿ ಹೇಗೆ ಮಾಡೋದು ಅಂತ ನನಗೂ ಕೂಡ ಹೇಳಿಕೊಡ್ಬೋದು ಅಲ್ವಾ? ಆವಾಗ ಟುನಿ ನಗುತ್ತಾ, ಚಿಚು, ಜೀವನದಲ್ಲಿ ಗೆಲ್ಲೋದು ಸೋಲೋದು ಎಲ್ಲಾನು ಸಹಜಾನೇ. ನಾನು ನಿನಗೆ ಹೇಳಿಕೊಡ್ತೀನಿ, ಆದರೆ ಸಹಜ ಬಣ್ಣನ ಮಾತ್ರ ಉಪಯೋಗ ಮಾಡಬೇಕು, ಕಲಬೆರಕೆ ಮಾಡಬಾರ್ದು. ಸರಿ ಟೋನಿ, ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ನಾನು ಸಹಜವಾಗಿ ಸಿಗುವ ಕಲರನ್ನೇ ಉಪಯೋಗ ಮಾಡ್ತೀನಿ, ಬೇರೆ ಯಾವುದೇ ಕಲಬೆರಕೆನೂ ಮಾಡಲ್ಲ. ಇದು ನಾನು ಕೊಡೋ ಮಾತು. ಚಿಚು ಹೇಳಿದನ್ನ ಕೇಳಿ tuni gubbacci ತುಂಬಾನು ಸಂತೋಷಪಟ್ಲು. ಆ ಕಲರ್ಫುಲ್ ಪಾನಿಪುರಿ ಹೇಗೆ ಮಾಡೋದು ಅಂತ ಅವಳು ಚಿಚುಗೆ ಹೇಳಿಕೊಟ್ಲು. ಹಾಗೆ ಆ ದಿನದಿಂದ ಎಲ್ರೂ ಟುನಿ ಹತ್ರನೇ ಪಾನಿಪುರಿ ತಗೊಂಡು ತಿನ್ನಕ್ಕೆ ಶುರು ಮಾಡಿದ್ರು. ಆ ದಿನದಿಂದ ಚಿಚುಕಾಗೆ ಹಾಗೂ ಟುನಿ ಕೂಡ ತುಂಬಾ ಒಳ್ಳೆ ಗೆಳತಿಯರಾದ್ರು. ಟುನಿ ಚಿಚು ಇಬ್ರು ಕೂಡ ಇದೇ ರೀತಿ ಕಲರ್ಫುಲ್ ಪಾನಿಪುರಿ ವ್ಯಾಪಾರಿ ಮಾಡ್ತಾ ಇದ್ರು. ಅವ್ರವ್ರ ವ್ಯಾಪಾರ ಅವ್ರವ್ರು ಮಾಡ್ಕೊಳ್ತಿದ್ರು. ಯಾರ ವ್ಯಾಪಾರನ ಯಾರು ಹಾಳು ಮಾಡ್ಕೊಳ್ಳಿಲ್ಲ. ಎಲ್ರೂ ಸಂತೋಷವಾಗಿ ಬದುಕಿದ್ರು. ಪಕ್ಷಿಗಳ ಊರಿನಲ್ಲಿ ಬಾಳ್ತಾ ಇದ್ದ ಎಲ್ಲ ಪಕ್ಷಿಗಳು ಕೂಡ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಯಾವ್ದಾದ್ರೂ ಹಬ್ಬ ಬಂದ್ರೆ ಸಾಕು ಸಂತೋಷವಾಗಿ ಒಟ್ಟಿಗೆ ಸೇರಿ ಎಲ್ರೂ ಆಚರಿಸ್ತಾ ಇದ್ರು. ಇವಾಗಷ್ಟೇ ಗಣೇಶ ಚತುರ್ಥಿ ಹಬ್ಬ ಮುಗ್ದಿತ್ತು. ಗಣೇಶನ ನಿಮಜ್ಜನ ಮುಗಿದ್ರೂ ಕೂಡ ಇವಾಗ್ಲೂ ಆ ಶಬ್ದ, ಪ್ರಸಾದ, ಪೂಜೆ ಇದೆಲ್ಲಾನು ಅವರ ನೆನಪನ್ನು ಬಿಟ್ಟು ಹೋಗ್ಲೇ ಇಲ್ಲ. ಹೀಗಿರುವಾಗ ಆ ಊರಿನ ಹಬ್ಬದ ದಿನಾನು ಬಂತು. ಅದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ ಪಕ್ಷಿಗಳು ಎಲ್ರೂ ಕೂಡ ಮರದ ಕೆಳಗಡೆ ನಿಂತ್ಕೊಂಡಿದ್ರು. ಆ ಊರಿನಲ್ಲಿ ಬಾಳ್ತಾ ಇದ್ದ ಕುಹು, ಚೋಟು, ಚಿಚು, ಲೂಸಿ, ಟುನಿ, ಮಹಿ ಎಲ್ರೂ ಬಂದಿದ್ರು. ಹಾಗಿನ ಜೊತೆಗೆ ಅವರ ಮಕ್ಕಳಾದ ಬುಜ್ಜಿ, ಚಿನ್ನು, ಬನ್ನು ಕೂಡ ಇದ್ರು. ಅರೇ, ಗಣೇಶ ಚತುರ್ಥಿ ಹಬ್ಬನೇ ಇನ್ನೂ ಮುಗ್ದ ಹಾಗಿಲ್ಲ, ಅಷ್ಟರಲ್ಲಿ ಇನ್ನೊಂದು ಹಬ್ಬ ಬೇರೆ ಬಂತು.
ಆ, ಇದು ನಮ್ಮ ಊರಿನ ಹಬ್ಬ. ಹೂಗಳಿಂದ ಅಲಂಕಾರ ಮಾಡಿ ದೇವತೆಗೆ ಪೂಜೆ ಮಾಡುವ ಹಬ್ಬ, ಚೆನ್ನಾಗಿ ಮಾಡ್ಬೇಕು. ಆದ್ರೆ ಅದಕ್ಕೆ ದೊಡ್ಡ ರಂಗೋಲಿ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ಮಾಡ್ಬೇಕಲ್ವಾ? ನನ್ ಮನೆ ಅಂಗಳ ಅಷ್ಟು ದೊಡ್ಡದಾಗಿಲ್ಲ, ಹಾಗಾದ್ರೆ ನಾವೆಲ್ರೂ ಎಲ್ಲಿ ಪೂಜೆ ಮಾಡೋದು? ಅದೂನು ನಿಜಾನೇ, ನನ್ ಮನೆ ಅಂಗಳ ಕೂಡ ದೊಡ್ಡದಾಗಿಲ್ಲ, ಬುಜ್ಜಿಯಿಂದ ಅಲ್ಲಿ ಆಟಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಹೀಗಿರುವಾಗ ಅಲ್ಲಿ ಹೇಗೆ ಪೂಜೆ ಮಾಡೋದು? ಆ ಹೌದು, ಆದ್ರೆ ನಾವೆಲ್ರೂ ಆಟಾಡಕ್ಕೆ ದೊಡ್ಡ ಜಾಗ ಊರಿನ ಮಧ್ಯದಲ್ಲಿ ಇದೆ ಅಲ್ವಾ? ಅಲ್ಲಿ ಪೂಜೆನ ಮಾಡ್ಬೋದಲ್ವಾ? ಹೌದೌದು, ದೊಡ್ಡದಾಗಿ ಅಲ್ಲೇ ಮಾಡ್ಬೋದು, ಅಲ್ಲೇ ಮಾಡೋಣ ಹಾಗಂತ ಮಕ್ಳೆಲ್ರೂ ಆಸೆಯಿಂದ ಹೇಳಿದ್ರು. ಆ ಜಾಗ ತುಂಬಾ ದೊಡ್ಡದಾಗಿರುತ್ತೆ, ಅಲ್ಲಿ ನಾವೆಲ್ರೂ ನಿಂತ್ಕೊಂಡು ಪೂಜೆನೂ ಮಾಡ್ಬೋದು. ಆವಾಗ ದೊಡ್ಡ ರಂಗೋಲಿನ ಹಾಕ್ಬೋದು. ಮಕ್ಳು ಕೊಟ್ಟ ಐಡಿಯಾ ಚೆನ್ನಾಗಿದೆ. ಒಬ್ಬೊಬ್ರು ಮನೇಲಿ ನಾವೆಲ್ರೂ ಬೇರೆ ಬೇರೆ ಮಾಡೋದ್ ಬೇಡ. ಊರಿನ ಮಧ್ಯದಲ್ಲಿರುವ ದೊಡ್ಡ ಜಾಗದಲ್ಲಿ ನಾವು ದೊಡ್ಡ ರಂಗೋಲಿ ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ದೇವತೆನ ಇಟ್ಟು ಪೂಜೆ ಮಾಡೋಣ. ಆವಾಗ ನಾವೆಲ್ರೂ ಒಂದೇ ಜಾಗದಲ್ಲಿ ಮಾಡಿದ ಹಾಗೆ ಇರುತ್ತೆ. ಮಹಿ ಕೊಟ್ಟ ಐಡಿಯಾ ಚೆನ್ನಾಗಿದೆ. ಹಾಗಾದ್ರೆ ಊರಿನವ್ರು ಎಲ್ರೂ ಬರ್ತಾರೆ, ಹಬ್ಬ ದೊಡ್ಡ ಹಬ್ಬ ಆಗುತ್ತೆ. ಆ, ಅದೆಲ್ಲ ಸರಿ, ಆದ್ರೆ ಹೂಗಳಿಗೆ ಎಲ್ಲಿಗೋಗೋದು? ತುಂಬಾ ಹೂಗಳು ಬೇಕು ಅಲ್ವಾ? ಬೆಟ್ಟದ ಪಕ್ಕದಲ್ಲಿರುವ ತೋಟದಿಂದ ತಗೊಂಡ್ ಬರೋಣ್ವಾ? ಬೆಟ್ಟದ ಪಕ್ಕದಲ್ಲಿರುವ ತೋಟದಿಂದ ತಗೊಂಡ್ ಬಂದ್ರೆ ಆಮೇಲೆ ಪಕ್ಕದೂರಿನವರು ಜಗಳಕ್ಕೆ ಬರಲ್ವಾ? ನಮ್ ಪರಿಸ್ಥಿತಿ ಏನಾಗುತ್ತೆ? ಆವಾಗ ಟುನಿ ನಗುತ್ತಾ, ಅಯ್ಯೋ ಲೂಸಿ, ಅಷ್ಟೇನು ಹೆದರ್ಬೇಡ, ಪಕ್ಕದೂರಿನವರು ಒಳ್ಳೆಯವರು, ಏನೂ ಹೇಳಲ್ಲ. ಹಾಗಾದ್ರೆ ನಾಳೆನೇ ಹೋಗಿ ಹೂ ತಗೊಂಡ್ ಬರೋಣ. ಹೂ ತಗೊಂಡ್ ಬರೋದೇ ಒಂದು ದೊಡ್ಡ ಸಾಧನೆ ಆಗುತ್ತೆ. ಹಾಗೆ ಎಲ್ರೂ ಸೇರಿ ಹಬ್ಬನ ಹೇಗೆ ಆಚರಿಸೋದು ಅಂತ ಮಾತಾಡ್ಕೊಂಡು ಆಮೇಲೆ ಎಲ್ರೂ ಆ ದಿನ ರಾತ್ರಿ ಮನೆಗೆ ಹೋಗಿ ಮಲಗಿದ್ರು. ಮರುದಿನ ಬೆಳಗ್ಗೆನೆ ಎದ್ದು ಮನೆ ಕೆಲಸ ಎಲ್ಲಾನು ಮುಗಿಸ್ಕೊಂಡು ಹಬ್ಬದ ಕೆಲಸಗಳನ್ನು ಮಾಡೋದಕ್ಕೋಸ್ಕರ ಬಂದ್ರು. ಆವಾಗ ಲೂಸಿ ಪಾರಿವಾಳ ಚೋಟು ಹತ್ರ, ಚೋಟು, ನಾನು ಮಹಿ ಇಬ್ರು ನದಿ ತೀರದಲ್ಲಿ ಹೂಗಳು ಎಲ್ಲಿದೆ ಅಂತ ನೋಡ್ಕೊಂಡ್ ಬರ್ತೀವಿ. ನಮ್ ಜೊತೆ ಕುಹುನು ಬರ್ಲಿ, ಅವಳಿಗೆ ಅಲ್ಲಿ ಹೂಗಳು ಎಲ್ಲಿದೆ ಅನ್ನೋದು ಚೆನ್ನಾಗಿ ಗೊತ್ತು. ಹಾಗಾದ್ರೆ ನಾನು ಚಿಚ್ಚು ಇಬ್ರು ಕೂಡ ಅಡವಿಗೆ ಹೋಗ್ತೀವಿ, ಟುನಿ ಬೇಕಾದ್ರೆ ಹೊಲದ ಹತ್ರ ಹೋಗ್ಲಿ. ಆವಾಗ ಚಿನ್ನು ಅವನ ತಾಯಿ ಹತ್ರ, ಅಮ್ಮ, ಹೂ ಕೊಯ್ಯಕ್ಕೆ ನಾವು ಕೂಡ ನಿಮ್ ಜೊತೆನೇ ಬರ್ತೀವಮ್ಮ. ಆ ಸರಿ ಕಣೋ, ಬನ್ನಿ, ಆದ್ರೆ ಅಲ್ಲಿ ಬಂದ್ಮೇಲೆ ಸುಮ್ನೆ ತುಂಟತನ ಮಾಡ್ಬಾರ್ದು. ಹಾಗಂತ ಎಲ್ಲ ಪಕ್ಷಿಗಳು ಸೇರಿ ಗುಂಪಾಗಿ ಹೂಗಳನ್ನ ತಗೊಂಡ್ ಬರಕ್ ಹೋದ್ರು. ಎಲ್ರೂ ಚಿಕ್ಕ ಚಿಕ್ಕ ಗ್ರೂಪ್ಗಳಾಗಿ ಬದ್ಲಾದ್ರು. ಒಂದು ಗ್ರೂಪು ಅಡವಿಗೆ ಹೂ ತಗೊಂಡ್ ಬರಕ್ ಹೋಯ್ತು, ಇನ್ನೊಂದು ಗ್ರೂಪು ನದಿ ತೀರದಲ್ಲಿ ಹೂ ಇದೆಯಾ ಅಂತ ನೋಡಕ್ಕೆ ಹೋಯ್ತು. ಹಾಗೇನೆ ಟುನಿ ಮಾತ್ರ ಹೊಲದಲ್ಲಿ ಹೂಗಳಿದ್ಯಾ ಅಂತ ನೋಡಕ್ಕೆ ಹೋದ್ಲು. ಹಾಗೆ ಎಲ್ರೂ ಕೂಡ ತುಂಬಾನು ಕಷ್ಟಪಟ್ಟು ಹೂಗಳನ್ನ ತಗೊಂಡ್ ಬರಕ್ಕೆ ಹೋದ್ರು. ಇಲ್ಲಿರುವ ಈ ತಾವರೆ ಹೂಗಳು ದೇವತೆಗೆ ತುಂಬಾನು ಇಷ್ಟವಾಗಿತ್ತು. ಈ ತಾವರೆ ಹೂಗಳನ್ನ ತಗೊಂಡ್ ಹೋಗೋಣ. ಆ ಸರಿ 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 ಕುಹು, ನಾನು ಹೋಗಿ ಆ ತಾವರೆ ಹೂಗಳನ್ನ ತಗೊಂಡ್ ಬರ್ತೀನಿ. ಲೂಸಿ, ಅಲ್ಲಿರುವ ಮಂದಾರ ಹೂಗಳನ್ನ ನೀನ್ ತಗೊಂಡ್ ಬಾ.
ಲೂಸಿ ಅಂತೂ ತಿರುಗಿ ನೋಡಿ, ಅರೆ ಇಲ್ಲಿ ಮುಳ್ಳಿದೆ, ಈ ಮುಳ್ಳನ್ನ ದಾಟ್ಕೊಂಡು ಹೇಗೆ ಒಳಗಡೆ ಹೋಗೋದು? ನೋಡ್ಕೊಂಡು ಹೋಗು, ನಾನು ಹೋಗಿ ಬೇರೆ ಹೂಗಳನ್ನ ತಗೊಂಡ್ ಬರ್ತೀನಿ. ಸರಿ ಸರಿ. ಹಾಗೆ ಮಹಿ ಅದು ಕಷ್ಟಪಟ್ಟು ತಾವರೆ ಹೂಗಳನ್ನ ತಗೊಂಡ್ ಬಂದ್ಲು. ಹಾಗೇನೆ ಲೂಸಿ ಪಾರಿವಾಳ ಕೂಡ ಮುಳ್ಳನ್ನ ದಾಟ್ಕೊಂಡು ಹೋಗಿ ಅಲ್ಲಿರುವ ಮಂದಾರ ಹೂಗಳನ್ನ ತಗೊಂಡು ಬಂದ್ಲು. ಈ ಕಡೆ ಅಡವಿಗೆ ಹೋದ ಚಿಚುಕಾಗೆ ಚೋಟುಗಿಳಿ ಹಾಗೂ ಮಕ್ಳು ಎಲ್ರು ಕೂಡ ಆಟಾಡ್ಕೊಂಡು ಹೂಗಳನ್ನ ಹುಡುಕ್ತಾ ಇದ್ರು. ಅರೆ, ಇಷ್ಟ್ ದೂರ ಬಂದಾಯ್ತು, ಆದ್ರೆ ಇಲ್ಲಿ ಎಲ್ಲೂ ಹೂಗಳೇ ಇಲ್ವಲ್ಲ ಚಿಚು? ಅರೆ ಇರುತ್ತೆ ಚೋಟು, ಸ್ವಲ್ಪ ದೂರ ಹೋಗ್ಬೇಕು ಅಷ್ಟೇ. ನಾನು ಹೋಗಿ ಗುಲಾಬಿ ಹೂಗಳನ್ನ ತಗೊಂಡ್ ಬರ್ತೀನಿ. ಅಮ್ಮ ಅಮ್ಮ, ಗುಲಾಬಿ ಹೂ ತಗೊಂಡ್ ಬರೋಕೆ ನಾನು ಬರ್ತೀನಿ. ನಾನು ಬರ್ತೀನಿ ಅತ್ತೆ, ನನಗೆ ಗುಲಾಬಿ ಹೂವು ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ? ಸರಿ ಮಕ್ಳೇ ಬನ್ನಿ, ಆದ್ರೆ ಜೋಪಾನ, ಮುಳ್ಳಿರುತ್ತೆ. ಹಾಗೆ ಚಿಚು ಹಾಗೂ ಚೋಟು ಇಬ್ರು ಸೇರಿ ಸುಮಾರು ಹೂಗಳನ್ನ ಊರಿಗೆ ತಗೊಂಡು ಹೋದ್ರು. ಈ ಕಡೆ tuni gubbacci ಕೂಡ ಹೊಲದ ಹತ್ತಿರದಲ್ಲಿ ಸಿಕ್ಕಿದ ಹೂಗಳನ್ನೆಲ್ಲ ತಗೊಂಡು ಊರಿಗೆ ವಾಪಸ್ ಬಂದ್ಲು. ಹಾಗೆ ಆ ದಿನ ಸಂಜೆ ಸಮಯದೊಳಗಡೆ ಊರಿನಲ್ಲಿದ್ದ ಎಲ್ರೂ ಕೂಡ ಹೂಗಳನ್ನ ಊರಿಗೆ ತಗೊಂಡ್ ಬಂದ್ರು. ಆ ಹೂಗಳು ನೋಡಕ್ಕೆ ತುಂಬಾ ಅಂದವಾಗಿತ್ತು. ಕುಹು, ಲೂಸಿ ಹಾಗೂ ಮಹಿ ತಗೊಂಡ್ ಬಂದ ತಾವರೆ ಹೂಗಳು ಹಾಗೂ ಮಂದಾರ ಹೂಗಳು, ಹಾಗೇನೆ ಚಿಚು ಚೋಟು ತಗೊಂಡ್ ಬಂದ ಗುಲಾಬಿ ಹೂಗಳು ಹಾಗೂ ಮಲ್ಲಿಗೆ ಹೂಗಳು, ಟುನಿ ತಗೊಂಡ್ ಬಂದ ಚೆಂಡು ಹೂ, ಸಾಮಂತಿ ಹೂವು ಎಲ್ಲಾನು ತುಂಬಾನು ಚೆನ್ನಾಗಿತ್ತು. ಹಾಗೆ ಆ ಎಲ್ಲ ಹೂಗಳನ್ನ ಉಪಯೋಗ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಅವ್ರ ಹೂಗಳಿಂದ ಅಲಂಕಾರ ಮಾಡಿದ್ರು. ಆಹಾ, ಇದು ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಮಾಡಕ್ಕಾಗುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಏನಿಲ್ಲ ಲೂಸಿ, ಯಾವಾಗ್ಲೂ ಎಲ್ರು ಅವ್ರವ್ರ ಮನೆ ಮುಂದ್ಗಡೆ ಮಾಡ್ಕೊಂಡಿದ್ವಿ, ಆದ್ರೆ ಈ ಸಲ ಎಲ್ರು ಒಟ್ಟಿಗೆ ಮಾಡಿದೀವಲ್ವಾ, ಅದಕ್ಕೆ. ಸರಿ ಸರಿ, ಹಾಡು ಹಾಡ್ಬೇಕಲ್ವಾ? ಏನ್ ಹಾಡು ಹಾಡೋದು? ಏನ್ ಬೇಕಾದ್ರೂ ಹಾಡ್ಬೋದು, ಮೊದ್ಲು ಸುತ್ಕೊಂಡ್ ಬರೋಣ ಬನ್ನಿ. ಹಾಗಂತ ಹೇಳಿ ಪಕ್ಷಿಗಳು ಎಲ್ರೂ ಸೇರಿ ರಂಗೋಲಿನ ಸುತ್ಕೊಂಡು ಬಂದ್ರು. ಅವ್ರೆಲ್ರೂ ಕೂಡ ತುಂಬಾನು ಸಂತೋಷವಾಗಿದ್ರು. ಹಾಗೆ ಹಾಡ್ ಹಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಇದ್ರು. ಆವಾಗ ಲೂಸಿ ಪಾರಿವಾಳ ಈ ರೀತಿ ಹೇಳಿತು, ನಾನು ಮೊದ್ಲು ಹಾಡ್ ಹಾಡ್ತೀನಿ ಅಂತ. ಹಾಗಂತ ಹೇಳಿ ಲೂಸಿ ಪಾರಿವಾಳ ಹಾಡ್ ಹಾಡ್ತಾ ಇದ್ದಾಗ ಪಕ್ಷಿಗಳೆಲ್ಲರೂ ಲೂಸಿ ಜೊತೆನೆ ಹಾಡ್ ಹಾಡ್ಕೊಂಡು ಸಂತೋಷವಾಗಿ ತಿರ್ಗಾಡ್ತಿದ್ರು. ಚಿಕ್ಕ ಮಕ್ಕಳು ಕೂಡ ಅವ್ರ ಜೊತೆ ಸೇರಿ ಸಂತೋಷವಾಗಿ ಆಟಾಡ್ತಿದ್ರು. ಲೂಸಿ, ನಿನ್ನ ಧ್ವನಿ ಚೆನ್ನಾಗಿದೆ. ಹೌದು ಟುನಿ, ನನಗೆ ಹಾಡು ಹಾಡೋದು ಇಷ್ಟ. ಹೌದಾ? ಹಾಗಾದ್ರೆ ದಿನ ನೀನೇ ಹಾಡು ಹಾಡ್ಬಿಡು ಲೂಸಿ. ಹಾಗೆ ಮೊದಲನೇ ದಿನ ಮುಗೀತು. ಮರುದಿನ ಬೆಳಿಗ್ಗೆ ಪಕ್ಷಿಗಳೆಲ್ಲರೂ ಪುನಃ ಹೊಸ ಹೂಗಳನ್ನ ತಗೊಂಡ್ ಬಂದ್ರು. ಪುನಃ ಹೊಸ ಹೂಗಳಿಂದ ಅಲಂಕಾರ ಮಾಡಿದ್ರು. ಹಾಗೇನೆ ಹಾಡು ಹಾಡ್ಕೊಂಡು ಸಂತೋಷವಾಗಿ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅಯ್ಯೋ, ನನ್ ಗಂಟ್ಲು ಹೋಯ್ತು. 2 ದಿನ ಹಾಡು ಹಾಡಿದ್ರಲ್ಲಿ ನನ್ ಗಂಟ್ಲು ಹೋಯ್ತು. ನನಗೂ ಅದೇ ಪರಿಸ್ಥಿತಿ, ನನ್ನಿಂದಂತೂ ಹಾಡು ಹಾಡಕ್ಕಾಗಲ್ಲ. ಸರಿ ಹೋಯ್ತು, 2 ದಿನಕ್ಕೆ ಹಿಂಗೆ ಅಂದ್ರೆ ಇನ್ನು 7 ದಿನ ಇದೆ ಅಲ್ವಾ, ಆವಾಗೇನ್ ಮಾಡೋದಂತ?
ಹಾಗೆ ಒಂದೊಂದ್ ದಿನಾನೂ ಪಕ್ಷಿಗಳು ಎಲ್ರೂ ಹೋಗಿ ಹೊಸ ಥರದ ಹೂಗಳನ್ನ ತಗೊಂಡ್ ಬಂದು ಹೊಸ ಅಲಂಕಾರ ಮಾಡಿ ಅದರ ಸುತ್ತಮುತ್ತ ಚೆನ್ನಾಗಿ ಹಾಡ್ ಹಾಡ್ಕೊಂಡು ಸಂತೋಷವಾಗಿ ಡ್ಯಾನ್ಸ್ ಮಾಡಿ ಕುಣಿತಾನೂ ಇದ್ರು. ಅದ್ರಲ್ಲೂ ಮಕ್ಳಂತೂ ಎಲ್ರಿಗಿಂತಾನೂ ತುಂಬಾ ಸಂತೋಷವಾಗಿದ್ರು. ನೋಡಿದ್ರಾ ಮಕ್ಳೆಷ್ಟು ಖುಷಿಯಾಗಿದ್ದಾರೆ ಅಂತ? ಹೌದು, ಅವ್ರ ಸಂತೋಷ ತಾನೇ ನಮ್ಮೆಲ್ಲರಿಗೂ ಮುಖ್ಯ. ಹಾಗೆ ದಿನಗಳು ಹೋಗಿ ಹೋಗಿ ಕೊನೆಗೆ 9ನೇ ದಿನಾನೂ ಬಂತು. ಆ ದಿನ ಎಲ್ರೂ ಅವ್ರವ್ರ ಮನೆಯಲ್ಲಿ ಪೂಜೆ ಮಾಡಿದ ಆ ಹೂಗಳನ್ನ ತಗೊಂಡ್ ಬಂದು ಊರಿನ ಮಧ್ಯದಲ್ಲಿ ಇಟ್ರು. ಹಾಗೇನೆ ಹೊಸ ಹಾಡು ಹಾಡಿ ಹೊಸದಾಗಿ ಡ್ಯಾನ್ಸು ಮಾಡ್ಕೊಂಡು ಪಕ್ಷಿಗಳು ಎಲ್ರೂ ಕೂಡ ತುಂಬಾನು ಸಂತೋಷವಾಗಿದ್ರು. ಈ ವರ್ಷ ಊರಿನ ಹಬ್ಬ ಚೆನ್ನಾಗಿ ನಡೆದಿದ್ದಕ್ಕೆ ಕಾರಣ ಲೂಸಿನೇ. ಲೂಸಿ, ನಿನ್ನಿಂದಾನೇ ನಾವೆಲ್ಲರೂ ಇಷ್ಟು ಚೆನ್ನಾಗಿ ಹಬ್ಬ ಆಚರಿಸಿರೋದು. ಅರೆ, ಹಾಗೇನಿಲ್ಲ ಮಹಿ, ನಾವೆಲ್ಲರೂ ಕಷ್ಟಪಟ್ಟಿದ್ದೀವಿ, ನಾವೆಲ್ಲರೂ ಸೇರಿ ಆಚರಿಸಿದ್ದೀವಿ. ಹಾ, ಈ ಹೂಗಳು ನೋಡಕ್ಕೆ ಎಷ್ಟು ಚೆನ್ನಾಗಿದೆ. ಇವಾಗ ಇದನ್ನ ತಗೊಂಡು ಹೋಗಿ ನೀರಲ್ಲಿ ಬಿಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಹೌದು, ಆದ್ರೆ ಮುಂದಿನ ವರ್ಷ ಕೂಡ ಇದೇ ರೀತಿ ಮಾಡ್ಬೋದಲ್ವಾ? ಹಾಗಂತ ಹೇಳಿ ಪಕ್ಷಿಗಳು ಎಲ್ರೂ ಕೂಡ ನದಿ ತೀರಕ್ಕೆ ಬಂದ್ರು. ಅಲ್ಲಿ ಪುನಃ ಹಾಡು ಹಾಡಿ ಆ ಹೂಗಳ ಅಲಂಕಾರವನ್ನ ನೀರಿನಲ್ಲಿ ಬಿಟ್ರು. ಅಯ್ಯೋ, ನನ್ ಹೂ ಹೋಗ್ತಾ ಇದೆ, ನೆಕ್ಸ್ಟ್ ಇಯರ್ ಮೀಟ್ ಮಾಡೋಣ. ಹೌದೌದು, ಮುಂದಿನ ವರ್ಷ ಕೂಡ ಇದೇ ರೀತಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು. ಚಿನ್ನು, ಬನ್ನು, ಮುಂದಿನ ವರ್ಷನೂ ಊರಿನ ಹಬ್ಬನ ಇದೇ ರೀತಿ ಆಚರಿಸ್ಬೇಕು. ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದು ಬುಜ್ಜಿ, ನೀನ್ ಹೇಳಿದ ಹಾಗೇನೆ ನಾವು ಮಾಡೋಣ. ಆ, ಈ ರೀತಿ ಮಾಡಿದ್ರೇನೆ ಅಲ್ವಾ ಎಲ್ರೂ ಖುಷಿಯಾಗಿರೋದು. அப்படி அந்த வருஷம் ஊர் பண்டிகையை நல்லபடியா கொண்டாடி பறவைங்க எல்லாரும் வீட்டுக்கு போயிட்டாங்க. அவங்க மனசுக்குள்ள ஒரு விதமான சந்தோஷம் இருந்துச்சு. அந்த பண்டிகையை கொண்டாடின ஞாபகங்களும் அப்படியே இருந்துச்சு. அடுத்த வருஷம் இதே ஊர் பண்டிகை எப்ப வரும் அப்படின்னு எல்லா பறவைங்களும் ரொம்பவும் ஆர்வத்தோட காத்துக்கிட்டு இருந்தாங்க.